ಬರೆಯುತ್ತಿದೆ ಚಿಗುರೊಡೆದ ಹೃದಯವಿದು ಉದಯಿಸಿದ ಆಸೆಯಿದು ಅರಿಯದೆ ನಾವೋದೆ. ಲಾ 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 ಲಾ.
ಯಾರು ನೀವು? ಮೇ ಮೇಲೆ ಕಬರಿದೆಯೋ ಇಲ್ಲೋ? ಹರಿದ ಹುಡುಗರು ಕಂಡ್ರೆ ಸಾಕು ಮೇ ಮೇಲೆ ಬೀಳುತ್ತಿರಲ್ಲ, ಯಾರು ನೀವು?
ಏಯ್, ನೀನು ಯಾರು? ಗೂಳಿ ತರ ಮೈ ಮೇಲೆ ದಾಳಿ ಮಾಡ್ತಾ ಇದ್ದೀಯಲ್ಲ, ಆ ನಿನ್ನ ಮೇಲೆ ಏನು ಎರಡು ಕೊಬ್ಬು ಬಂದವ? ಅಂತದ್ರಲ್ಲಿ ಈ ರೇವತಿ ಸುಂಟ್ರಗಾಳಿದ್ದ ಹಾಗೆ ದೂರ ಸಾರ್ದು ನಿಲ್ಲಬೇಕನ್ನೋದು ಗೊತ್ತಾಗೋದಿಲ್ಲ ನೋ ಕತ್ತೆ.
ನಾನು ಗೂಳಿತರ ಕಾಲು ಕೆಡಿದ ಒಮ್ಮೆ ಗುದ್ದ ಅಂದ್ರೆ ನಟ್ವರ್ಕಿನಲ್ಲಿ ಕೂಡ ಟ್ರೀಟ್ಮೆಂಟ್ ಸಿಗುವುದಿಲ್ಲ. ಯಾರನ್ನು ನೀನು ಮಹಾರಾಜರ ಮಗಳೇ?
ಏಯ್, ಯಾರಿಗೆ ಹೇಳ್ತಾ ಇದ್ದೀಯಾ ಈ ಮಾತು? ನಾನು ಯಾರು ಗೊತ್ತಾ? ಈ ಊರಿನ ಆಗರ್ಭ ಶ್ರೀಮಂತ ರಂಗೇಗೌಡನ ತಂಗಿ ಇದ್ದೇನೆ. ಕಬರು ಇರ್ಲಿ ಮೈ ಮೇಲೆ.
ನೀ ಯಾರಾದ್ರೂ ನನಗೇನು, ಹೋಗಲೇ ಹೋಗು. ನೀನು ರಂಗೇಗೌಡನ ತಂಗಿ ಆದ್ರ ಮಾತ್ರಕ್ಕೆ ಎರಡು ಕೊಂಬು ಬಂದಿತ್ತೆ.
ಏಯ್, ಏನು ನೀನು ಆವಾಗಿಂದ ನೋಡ್ತಾ ಇದ್ದೀನಿ, ರೆಸ್ಪೆಕ್ಟ್ ಕೊಟ್ಟು ಮಾತನಾಡೋದ ಬಿಟ್ಟು ನನಗೆ ಸಿಕ್ಕಂತೆ ಮಾತನಾಡ್ತಾ ಇದೆಯಾ ಬೇಡಿ ಫುಲ್.
ಹಲೋ ಎಕ್ಸೂಜಿ, ಮರ್ಯಾದೆ ಕೊಟ್ಟು ಮರ್ಯಾದೆ ತೆಗೆದುಕೊಳ್ಳಿ. ನಾಲ್ಕು ಅಕ್ಷರ ಕಲ್ತ ಮಾತ್ರಕ್ಕೆ ಮೇ ಮೇಲೂ ಕೊಬ್ಬು ತುಂಬಿಕೊಂಡಿತ್ತೆ.
ನೋಡು, ನೀನು ಯಾರು ಅಂತ ತಿಳಿದುಕೊಂಡು ನನಗೆ ಈ ರೀತಿ ಮಾತನಾಡ್ತಾ ಇದ್ದೀಯಾ? ಅಷ್ಟೇ ಅಲ್ಲ, ಈ ರೇವತಿ ಮನಸ್ಸು ಮಾಡಿದ್ರೆ ಕಣ್ಣು ಬಿಟ್ರೆ ನೀನು ಸುಟ್ಟು ಬೂದಿ ಹಾಕ್ತೀಯ. ಸುಮ್ಮನೆ ಶರಣಾಗಿ ಸೇವಕನಾಗು, ನಿನ್ನ ಬಿಟ್ಟು ಬಿಡ್ತೇನೆ.
ಈ ಭರತ್ ಗಡಿ ಕಾಯುವ ಸೈನಿಕ ಆಗ್ತಾನೆ ಹೊರತು ನಿಮ್ಮಂತವ್ರಿಗೆ ಗುಲಾಮನಾಗಿರಲ್ಲ. ಹಣದ ಮದ್ದಿನಲ್ಲಿ ಮೇ ಮೇಲ್ಗೆ ಪಿಳುಕಿಸೋ ಸೊಕ್ಕಿನ ಎಣ್ಣೆ ನಿನಗೆ ತಕ್ಕ ಉತ್ತರ ಕೊಡಲಾರದೆ ಬಿಡುವುದಿಲ್ಲ.
ಅರವತ್ತಳ್ಳಿಗೆ ಹರ್ಷನಾದ ರಾಜಕೀಯದಲ್ಲಿದ್ದ ರಾಜ ಹುಲಿ ಈ ರಂಗೇಗೌಡನ ತಂಗಿಗೆ ಸೊಕ್ಕಿಂದ ಮಾತನಾಡಿದ್ರೆ ಪರಿಣಾಮ ನೆಟ್ಟಗಾಗಿರುವುದಿಲ್ಲ, ಅವಳು ಎಚ್ಚರ.
ನಿಮ್ಮ ಅಣ್ಣನ ರಂಗೇಗೌಡನ ಪೌರುಷ ದೇವ್ರ್ಯ ಮೊನ್ನೆ ನೋಡಿದ್ದೇನೆ. ಬಡವರ ರಕ್ತ ಕುಡಿಯುವ ಮಹಾ ಒಂದು ಹುಳ ಅವನು.
ಏಯ್, ಅದು ಅಲ್ಲ ಕಣೋ, ಬೆಂಗಳೂರಿನ ಬೆಡಗಿ ಹಳ್ಳಿಯ ಹುಡುಗಿ ಇಡೀ ಊರಿಗೆ ನಾನು ಪ್ಯಾಶನ್ ಮಾಡ್ತಾ ಹೋದರೆ ಈ ರೇವತಿ ಅಂದ್ರೆ ಏನಂತ ತಿಳಿದುಕೊಂಡಿರುವೆಯ? ಐಶ್ವರ್ಯ ರೈ ಇದ್ದ ಹಾಗೆ ಅಂದಾಗೆ ಕರುಣಾ ಕಪೂರ್ ಅಂತ ಇಡೀ ಜನ ರಾಜಕೀಯಕ್ಕೆ ಪಟ್ಟವನ್ನು ತೆಗೆದುಕೊಂಡ ನನಗೆ ಈ ರೀತಿ ಮಾತನಾಡ್ತಿದ್ಯಾ ಬೇಡಿ ಫುಲ್.
ನೀನೇನು ರಶ್ಮಿಕಾ ಮಂದನ ಇಲ್ಲ, ನೀನು ರಶ್ಮಿಕಾ ಮಂದನ ಇಲ್ಲೇನು ಸಮಯ ಕಪೂರನ? ನೀನು ನಮ್ಮ ಊರಿಗೆ ಮಾಕರ್ಸಿಕೊಂಡ ಮಹಾಮಾರಿ ಕೊರೋನಾ. ದೂರ ನಿಂತು ಮಾತನಾಡು, ನನಗೂ ಬಂದು ಬಿಟ್ಟಿತ್ತು ಕೊರೋನಾ.
ಏಯ್, ಏನು ನನಗೆ ಕೋರಣ ಇದೆ ಎಂದು ಹಿಳೇಸಿ ಮಾತನಾಡುವೆಯನ್ನು ನಾಯಿ ಅಂತವನೇ. ನೋಡು, ಈ ರೇವತಿ ಕಣ್ಣು ಬಿಟ್ಟರೆ ಕೈಲಾಸ, ಕೈ ಬಿಟ್ಟರೆ ವನವಾಸ.
ನೋಡು ಅಮ್ಮನಿ, ಕೊರೋನಾಕ್ಕೆ ಬಡವರು ಶ್ರೀಮಂತರು ಯಾರೂ ಗೊತ್ತಿಲ್ಲ. ಒಮ್ಮೆ ಬಂತ ಅಂದ್ರೆ ಚಟ್ಟ ಕಟ್ಸೋ ತನಕ ಬಿಡುವುದಿಲ್ಲ.
ಓಹೋ, ಇವನ ಧೈರ್ಯದ ತತ್ವದ ಇವನ ಸೂರತನನ್ನು ನೋಡಿದರೆ ಈ ಮಾತು ಎಲ್ಲೇ ಕೇಳಿಸಿದಂತೆ ಆಗುತ್ತದೆ. ಅಂದ ಹಾಗೆ ನೀವು ಕಬಡ್ಡಿ ಟೀಮಿನಲ್ಲಿ ಕಪ್ಪನ್ನು ಪಡೆದ ಭರತಲ್ವಾ?
ಹೌದು ರೇವತಿ, ಹೌದು. ನನ್ನ ಬಗ್ಗೆ ತಿಳಿದುಕೊಂಡು ಇವಳು ಯಾರು? ಹೌದು, ನಮ್ಮ ಹೈಸ್ಕೂಲ್ನಲ್ಲಿ ಫ್ಯಾಷನ್ ಶೋ ಪಡೆದ ನೀನು ರೇವತಿ ಅಲ್ಲವೇ?
ಹೌದು ಕಣು, ನಾನೇ ಅದು ರೇವತಿ. ಅಂದ ಹಾಗೆ ನಾವಿಬ್ಬರು ಹೈಸ್ಕೂಲ್ನಲ್ಲಿ ಕಲಿಯುವಾಗ ನಾವು ಎಷ್ಟೊಂದು ಜಗಳ ಆಡ್ತಾ ಇದ್ದೀವಿ. ಈಗಲೂ ಜಗಳದಿಂದ ನಮ್ಮ ಸ್ನೇಹ ಕೂಡಿತ ಅಲ್ವಾ?
ಸಾರಿ ಕಣೆ ರೇವತಿ, ಯಾರಂತ ಸುಮ್ಮನೆ ಬೇದು ಬಿಟ್ಟೆ. ಹೌದು, ನೀನು ಹೈಸ್ಕೂಲ್ನಲ್ಲಿ ಎರಡು ಜನೆ ಹಾಕಿಸಿಕೊಂಡು ಗೊನ್ನೆ ಸುರಿಸುತ್ತಾ ಬರ್ತಿದ್ದಿಲ್ಲ, ಏನು ರಸಗುಲ್ಲ ಮಾವಿನಕಾಯಿ ತುಂಬಿಬಿಟ್ಟಿದ್ದೆ ಅಲ್ಲ?
ಭರತ್, ಅಂದ ಆಡಿದ ಆಟವನ್ನು ಸವಿ ನೆನಪನ್ನು ಎಂದಾದರೂ ಮರೆಯೋದುಂಟಾ?
ನಾನು B A exam ninety nine percent ಪಡೆದು ಧಾರವಾಡಿನಲ್ಲಿ ಇಂಡಿಯನ್ ಆರ್ಮಿ ಸಿದ್ಧತೆಯನ್ನು ಪಡಿಸುತ್ತಾ ಇದ್ದೇನೆ. ಮುಂದೆ ನಾನು ಸೈನಿಕ ಆಗಬೇಕೆನ್ನುವುದೇ ನನ್ನ ಗುರಿ.
ಆ ಅಂದ ಹಾಗೆ ನಿಮ್ಮಂತಹ ಸೈನಿಕನ ಕೈ ಹಿಡಿಬೇಕೆನ್ನುವುದೇ ನನ್ನ ಆಸೆ. ಅಂದ ಹಾಗೆ ನೀವು ನನ್ನನ್ನು
ಅಂದರೆ ನಿನ್ನ ಮಾತಿನ ಅರ್ಥ?
ನೋಡಿ, ಈ ನಮ್ಮ ಪ್ರೀತಿಗಾಗಿ ಮಧುರವಾಗಿ ಪ್ರೀತಿಗಾಗಿ ತ್ಯಾಗ ಮಾಡಿ ನೀವು ನನ್ನನ್ನು ಪ್ರೀತಿಸಬೇಕೆಂದು ಹೇಳ್ತಾ ಇದ್ದೀನಿ ಭರತ್.
ನೋಡು ರೇವತಿ, ನೀವು ಬಡವ, ನಾವು ಬಡವರು, ನೀವು ಶ್ರೀಮಂತರು. ನೀವು ಆಕಾಶ, ನಾವು ಭೂಮಿ. ಹೇಗೆ ಒಂದಾಗಬೇಕು ನಾವು ಇಬ್ಬರು?
ನೋಡಿ ನೋಡು ಭರತ್, ಆಕಾಶದಲ್ಲಿ ಆದಾಗ ಮಳೆ ಭೂಮಿ ಮೇಲೆ ಬಿದ್ದಾಗ ಹಚ್ಚು ಹಸಿರಾಗಿ ಕಾಣುವುದು ಈ ಭೂಮಿ. ಅಂದ ಹಾಗೆ ನನ್ನನ್ನು ದಯವಿಟ್ಟು ಅರ್ಥ ಮಾಡಿಕೊಳ್ಳಿ ಪ್ಲೀಸ್.
ನೋಡು ರೇವತಿ, ನೀವು ಶ್ರೀಮಂತರು, ಹೇಗೆ ಬಣ್ಣ ಬದಲಿಸಿದ್ರು ಯಾರು ಕಾಣೆ? ಹೆಣ್ಣಿನಲ್ಲಿ, ನೀರಿನಲ್ಲಿ, ಕುದುರಿನಲ್ಲಿ ಬಲ್ಲವರ್ಯಾರು?
ನೋಡಿ, ನನ್ನ ಉಸಿರಿನಲ್ಲಿ ಉಸಿರಾಗಿ ನಾನು ನಿಮ್ಮ ಜೊತೆಯಲ್ಲೇ ಇರುತ್ತೇನೆ. ಅಂದ ಹಾಗೆ ಮನೆಯ ಅಂತಸ್ತು ಎಲ್ಲವನ್ನು ಬಿಟ್ಟು ಬಾ ಅಂದ್ರೆ ಹುಟ್ಟು ಬಟ್ಟೆಯಲ್ಲೇ ನಿಮ್ಮ ಜೊತೆಯಲ್ಲೇ ಬರುತ್ತೇನೆ. ಪ್ಲೀಸ್ ನನ್ನನ್ನು ಕೈ ಬಿಡಬೇಡಿ.
I love you Revathi. ನಿನ್ನ ಪ್ರಿಯಕನಿಗೋಸ್ಕರ ಒಂದು ಗೀತೆ ಹಾಡುತ್ತೀಯಾ?
I love you Bharat, I love you.
ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು ನನ್ನೊಲವೇ ನಿಬಾರೆ ನನ್ನ ತಲುವೇ.
ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
I love you.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನೀ ಬಾಳಿಗೆ ಬೆಳಕಾದೆ, ನನ್ನ ಉಸಿರಿಗೆ ಉಸಿರಾದೆ, ನೀಡು ನೀ ನೀಡು.
Agni Sakshi.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀಡು ನೀ ನೀಡು.
Hi, sweetie. I love you.
ಸಿಹಿ ಮುತ್ತಿನ ಕಾಣಿಕೆ ಹೋ, ನೀ ಬಾರೋ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ಹೋ, ನೀ ಬಾರೋ ನನ್ನ ಸನಿಹಕ್ಕೆ.
ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಗಾಯಿತು.
ಹೇ ಹೇ ಲ ಲ ಲ ಲ. ಹೇ ಹೇ ಲ ಲ ಲ ಲ.
ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಗಾಯಿತು.
ಒಲವೇ ಬಾರೆ, ನನ್ನ ಚಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು.
ಲಕ್ಷ್ಮೀ ಬಾರಮ್ಮ ಬಾರಮ್ಮ ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ ಬಾರಮ್ಮ ಲಕ್ಷ್ಮೀ ಬಾರಮ್ಮ.
ಅನುರಾಗದ ಹೊಸ ಆನಂದ ಬಹುಜನ್ಮದ ನಮ್ಮ ಅನುಬಂಧ ಹೂವಾಗಿ ತನುವಾಗಿ ಜೇನಾಗಿ ಮನಜೇನಾಗಿ ಜೀವನದ ಸಾಗರದಿ ತೇಲಿದೆ ನೆಲೆಯಾಗಿ, ಜೀವನದ ಸಾಗರದಿ ತೇಲಿದೆ ನೆಲೆಯಾಗಿ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಭರತ್, ಈಗಲಾದ್ರೂ ನಿನಗೆ ಸಮಾಧಾನವಾಯ್ತು ತಾನೇ? ಹ್ಮ್.
ರೇವತಿ, ನಿನ್ನ ಉಸಿರು ಉಸಿರು ತನಕ ಈ ನಿನ್ನ ಹೆಸರನ್ನು ಮರೆಯುವುದಿಲ್ಲ. ಟಾಟಾ, ನಾನಿನ್ನು ಬರುತ್ತೇನೆ.
ಬಾಯ್. <laughs> ಹೋಗು ಹೋಗು ಭರತ ಹೋಗು. ಆದ್ರೆ ನಿನ್ನಂತ ಹಳ್ಳಿ ಹುಂಬನನ ಮದುವೆ ಆಗಲು ನನಗೇನು ಹುಚ್ಚು ಹಿಡಿದಿಲ್ಲ. ಪ್ರೀತಿ ಎನ್ನುವ ನಾಟಕವಾಡಿ ನಿನ್ನ ಮನೆಗೆ ಬಂದು ನಿಮ್ಮ ಮನೆಯನ್ನು ನುಚ್ಚು ನೂರಾಗಿ ಮಾಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಮುಂದಿನ ಗುರಿ ನಾನು ದಾಟುವುದು. ಅಷ್ಟೇ ಅಲ್ಲ, ನಮ್ಮಣ್ಣನಿಗೆ ಮಾಡಿದ ಅಂದು ಹೊಡೆದಿದ್ದ ಸ್ನೇಹಕ್ಕಾಗಿ ಅದನ್ನ ಸೇಡು ತೀರಿಸ್ಕೊಳ್ಕೋಸ್ಕರ ಈ ನನ್ನ ಮುಂದಿನ ಗುರಿ ನಾನು ನೋಡ್ತಾ ಇದ್ದೀನಿ.